ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಇದ್ದಕ್ಕಿದ್ದಂತೆ ದೇಹದಲ್ಲಿ ಅಥವಾ ಕಾಲಿನಲ್ಲಿ ಗಾಯ ಆಗುವುದು, ಚರ್ಮದಲ್ಲಿ ಕಪ್ಪು ಸುಕ್ಕು ಆಗುವುದು ಅಥವಾ ಮೊಣಕಾಲು ನೋವುವುದು ಯಾಕೆ, ಇದರ ಅರ್ಥವೇನು? ಇದ್ದಕ್ಕಿದ್ದಂತೆ ದೇಹದಲ್ಲಿ ಅಥವಾ ಕಾಲಿನಲ್ಲಿ ಗಾಯ ಅಥವಾ ಚರ್ಮದಲ್ಲಿ ಅಲ್ಲಲ್ಲಿ ಕಪ್ಪು ಕಲೆ ಅಥವಾ ಸುಕ್ಕು ಆಗುವುದು ಅಥವಾ ಮೊಣಕಾಲು ನೋವುವುದು, ಈ ಥರ ಸಮಸ್ಯೆಗಳು ಸಡನ್ನಾಗಿ ಆಗುತ್ತದೆ. ಯಾವುದೇ ಸೂಚನೆ ಇರುವುದಿಲ್ಲ ಅಥವಾ ಕೊಡುವುದಿಲ್ಲ. ಯಾಕೆ ವಿಷಯಕ್ಕೆ ಬಂದರೆ, ಯಾಕೆ ಹೀಗೆ ಆಗುತ್ತದೆ ಅಂದರೆ ಇದಕ್ಕೆ ಕಾರಣ ಶನಿಯ ಜೊತೆಗಿನ ರಾಹುವಿನ ನೀಚ ಸಂಬಂಧ ಬಂದಾಗ. ಯಾರಿಗೆ ಶನಿ, ಚಂದ್ರ, ಶುಕ್ರ, ರಾಹು, ಕೇತು ದೋಷಗಳು ಅಥವಾ ಶಾಪಗಳು ಇರುತ್ತದೆಯೋ ಅವರಿಗೆ ಕೆಲವು ಸಲ ಅಥವಾ ಅದರದೇ ಸಮಯ ಬಂದಾಗ ಸಡನ್ನ ಪರಿಣಾಮ ಬೀಳುತ್ತದೆ. ಮೊಣಕಾಲಿಗೆ ಯಾವುದೇ ಪೆಟ್ಟು ಬೀಳ್ತಿರುವುದಿಲ್ಲ, ಮೂಳೆ ಮುರುವುದಿಲ್ಲ, ಯಾವುದೇ ಗಾಯ ಆಗಿರುವುದಿಲ್ಲ, ಆದರೂ ಕ್ಷಣ ಕ್ಷಣಕ್ಕೂ ಪದೇ ಪದೇ ನೋವುತ್ತದೆ. ಇದಕ್ಕೆ ಕಾರಣ ಶನಿಗ್ರಹ. ಉದಾಹರಣೆಗೆ ಶನಿ ದಶೆಯಲ್ಲಿ ಅಥವಾ ಶನಿ ಭುಕ್ತಿ ಸಮಯದಲ್ಲಿ ಅಥವಾ ಸಾಡೆ ಸಾತಿ ಸಮಯದಲ್ಲಿ ಅಥವಾ ಕೇತು, ಕುಜ, ಚಂದ್ರ ದಿಸೆ ಅಥವಾ ಭುಕ್ತಿ ಬಂದಾಗ ಸಡನ್ ಆಗಿ ಕೈಕಾಲು ನೋವುತ್ತದೆ, ಪದೇ ಪದೇ ಬೀಳ್ತೀವಿ, ಅಪಘಾತ ಆಗುತ್ತದೆ, ದೇಹದಲ್ಲಿ ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರುತ್ತದೆ. ಇದಕ್ಕೆ ಎಷ್ಟು ಪರಿಹಾರ ಮಾಡಿದರೂ ಸರಿ ಹೋಗುವುದಿಲ್ಲ. ಇನ್ನು ಕೆಲವು ಸಲ ಸರಿ ಹೋದರೂ ಮತ್ತೆ ಬರುತ್ತದೆ. ಅದಕ್ಕೆ ಈ ಥರ ಸಮಯ ಬಂದಾಗ ಹುಷಾರಾಗಿರಬೇಕು ಅಥವಾ ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಇದನ್ನು ಅದರ ಪಾಡಿಗೆ ಬಿಟ್ಟು ಬಿಡಬೇಕು, ಯಾಕೆಂದರೆ ಅದಕ್ಕೆ ಸಮಯ ಬಂದಾಗ ಅದು ನಿವಾರಣೆ ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.